ದಿನಾಂಕ 16/4/2025ರಂದು ಕರ್ನಾಟಕ ವಕೀಲರ ಪರಿಷತ್ ಸದಸ್ಯರಾದ ಮಾಜಿ ಅಧ್ಯಕ್ಷರಾದ ಸದಾಶಿವ ರೆಡ್ಡಿ ಸಾಹೇಬರ ಮೇಲೆ ಮುಂಜಾನೆ 8:30ಕ್ಕೆ
ಸರ್, ಇನ್ನೊಮ್ಮೆ ಇನ್ನೊಮ್ಮೆ ಹೇಳ್ರಿ, ಇನ್ನೊಮ್ಮೆ ಹೇಳ್ರಿ.
16/4/2025ರಂದು ಮುಂಜಾನೆ 8:30ಕ್ಕೆ ನಮ್ಮ ಕರ್ನಾಟಕ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದಂಥ ಮತ್ತು ಹಾಲಿ ಸದಸ್ಯರಾದಂಥ ಸದಾಶಿವ ರೆಡ್ಡಿ ಸಾಹೇಬ್ರ ಮೇಲೆ ಅವರ ಬೆಳಗ್ಗೆ ಅವರ ಮನೆಯಲ್ಲಿ ಕಚೇರಿಯಲ್ಲಿ ಅನಾಮಿಕ ವ್ಯಕ್ತಿಗಳಿಂದ ಮಾರಣಾಂತಿಕ ಹಲ್ಲೆಯಾಗಿದ್ದು, ಸದರಿ ವಿಷಯದ ಕುರಿತು ಕರ್ನಾಟಕ ವಕೀಲ ಪರಿಷತ್ತಿನಲ್ಲಿ 19/4/2021 ಮೀಟಿಂಗ್ ಮಾಡಿ ದಿನಾಂಕ 21/4/2025ರಂದು ಎಲ್ಲ ವಕೀಲ ಸಂಘದಲ್ಲಿ, ಕರ್ನಾಟಕದಂಥ ಎಲ್ಲ ವಕೀಲ ಸಂಘದಲ್ಲಿ ಮೌನ ಪ್ರತಿಭಟನೆ ಮಾಡಬೇಕು ಮತ್ತು AC, DC, tahsildar ಅವರಿಗೆ ಮನವಿಯನ್ನು ಅರ್ಪಿಸಬೇಕಂತೇಳಿ ಸುತ್ತೋಲೆಯನ್ನು ಹೊರಡಿಸಿದರು. ಆ ಪ್ರಕಾರ ನಮ್ಮ ವಕೀಲ ಸಂಘದಲ್ಲಿ, ರಾಯಬಾಗ ವಕೀಲ ಸಂಘದಲ್ಲಿ ನಾವು ಸದರಿ ಹಿರಿಯ ವಕೀಲರಿಗೆ ಸಪೋರ್ಟ್ ಮಾಡಿ, ಯಾರು ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅವರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು, ನಮ್ಮ ವಕೀಲರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ನಾವು ಮೌನ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಆ ರೀತಿಯಾಗಿ ನಾವು ಈಗ ತಹಸೀಲ್ದಾರ್ ಅವರಿಗೆ ಮನವಿ ನಡೆಸ್ತೀವಿ. ನ್ಯಾಯ ದೊರಕಿಸಿ ಸಿಗಬೇಕಂತ ಕೇಳ್ಕೊಳ್ತಾ ಈ ಪ್ರತಿಭಟನೆ ಕುರಿತು ಒಂದು ದಿವಸ ನ್ಯಾಯಾಲಯದ ಹೊರಗೆ ಉಳಿತೀವಿ ಅಂತ ಹೇಳ್ತಾ ಈ ಪ್ರತಿಭಟನೆಯನ್ನು ರಾಯಬಾಗ ವಕೀಲ ಸಂಘದಿಂದ ಒಂದು ದಿವಸದ ಮಟ್ಟಿಗೆ.